Hi friends, welcome to my channel. ಆಸೆ ಇವತ್ತಿನ ಸಂಚಿಕೆಯಲ್ಲಿ ಏನಾಗುತ್ತೆ ತಿಳಿದುಕೊಳ್ಳೋಣ ಬನ್ನಿ. ಈ ಕಡೆ ಶಾಂತಿಯವರು ಆರೋಗ್ಯ ಕೆಟ್ಟು ಮಲ್ಕೊಂಡಿರ್ಬೇಕಾದ್ರೆ ಏನಾಯಿತು ಅಂತ ಹೇಳಿ ರಂಗನಾಥ್ ಅವ್ರು ಕೇಳಿದ್ದಕ್ಕೆ, ಮಾವ ಅದು ಇವರಿಗೆ ಕುಡಿತಾ ಇದ್ದಾರಲ್ವ, ಅದಕ್ಕೆ ಬಿಡಿಸ್ಬೇಕು ಅಂತ ಹೇಳಿ ಮದ್ದು ಹಾಕ್ಕೊಟ್ಟೆ ಅಂತಲೇ ಹೇಳಿ ಒಪ್ಕೊತಾಳೆ ಮೀನಾ. ಇದರಿಂದ ಎಲ್ಲರೂ ತುಂಬ ಕೋಪ ಮಾಡಿಕೊಂಡು ಅವನ ಮೇಲೆ ಕೂಗಾಡ್ತಾರೆ. ಆಗ ಶಾಂತಿ ಹೇಳ್ತಾಳೆ, ಅತ್ತೆ ಬಂದು ಹಿಡೀರಿ ಮಜ್ಜಿಗೆ ತಂದಿದ್ದೀನಿ ಅಂದಾಗ, ಓಹ್ ನೀನು ಏನೇನು ಹಾಕಿ ಮಿಕ್ಸ್ ಮಾಡಿಕೊಡ್ತೀಯೋ ಏನೋ ಯಾರಿಗೆ ಗೊತ್ತು, ಮುಂಚೆ ನೀನು ಕುಡು, ನೀನು ಕುಡಿ, ಆಮೇಲೆ ಬೇಕಾ ನಾನು ಕುಡಿತೀನಿ ಅಂದಾಗ, ಅತ್ತೆ ಅವ್ರು ಚೆನ್ನಾಗಿರಬೇಕು, ಮುಂದೆ ನನ್ನ ಸಂಸಾರ ಚೆನ್ನಾಗಿರಬೇಕು ಅಂತ ಹೇಳಿ ನಾನು ಈ ರೀತಿ ಮಾಡಿದೆ, ಆದರೆ ನೀವು ಯಾಕೆ ಅದನ್ನು ಕುಡಿದ್ರಿ? ಹಾಂ ನೋಡಿ, ನಿಮ್ಗೆ ಅಷ್ಟು ಅನುಮಾನ ಇದ್ದರೆ ನಾನೇ ಕುಡಿತೀನಿ ಅಂತ ಹೇಳಿ ಕುಡಿದು ತೋರಿಸ್ತಾಳೆ. ಇನ್ನೊಂದು ಲೋಟ ಮಜ್ಜಿಗೆ ಒಳಗಡೆ ಇಟ್ಟಿದ್ದೀನಿ, ತರ್ತೀನಿ ಅಂತ ಹೇಳಿ ಒಳಗಡೆ ಹೋದಾಗ ಶಾಂತಿಯವರು ಕಸ್ತೂರಿಗೆ, ಏ ಹೋಗೆ ಒಂಚೂರು ಗಂಜಿ ಮಾಡ್ಕೊಂಬ, ಅದಕ್ಕೆ ಬಾದಾಮಿ ಪಿಸ್ತಾ ಗೋಡಂಬಿ ಎಲ್ಲ ಹಾಕು ಅಂದಾಗ, ಇದೇನ ಹಿಂಗೆ ಹೇಳ್ತಾ ಇದೆಯಾ, ಅವಳು ಮಜ್ಜಿಗೆ ತಂದ್ಲು ತಾನೇ, ಕುಡಿಯೋದು ಬಿಟ್ಟು ಈಗೇನು ಹಿಂಗೆ ಹೇಳ್ತಾ ಇದೆಯಾ, ಏ ಮಜ್ಜಿಗೆಲೆಲ್ಲೇ ಹೊಟ್ಟೆ ತುಂಬತ್ತೆ, ಮಜ್ಜಿಗೆ ಎಲ್ಲ ಏನಾದರೂ ಹೊಟ್ಟೆ ತುಂಬತ್ತಾ ಇಲ್ಲ ತಾನೇ, ಅದಕ್ಕೆ ಗಂಜಿ ಮಾಡ್ಕೊಂಬ ನೀನು ಅಂತ ಹೇಳಿ ಶಾಂತಿ ಹೇಳಿದ್ದಕ್ಕೆ ಸರಿ ಅಂತ ಹೇಳಿ ಕಸ್ತೂರಿ ಆ ಕಡೆ ಹೋಗ್ತಾಳೆ. ಈ ಕಡೆ ಸೂರ್ಯ ಹೊರ್ಗಡೆ ಕೂತಿರ್ಬೇಕಾದ್ರೆ, ಅಲ್ಲ ನಿನಗೆ ಅಷ್ಟು ನಂಬಿಕೆ ಇಲ್ವಾ ನನ್ನ ಮೇಲೆ, ನಾನು ಕುಡ್ದಿಲ್ಲ ಕುಡ್ದಿಲ್ಲ ಅಂದರೂ ನೀನು ನಂಬ್ತಾ ಇಲ್ಲ ಅಲ್ಲ, ನಂಬ್ತಾ ಇಲ್ವಲ್ಲ ಮೀನಾ, ನಿನಗೆ ಇನ್ನು ಹೆಂಗೆ ಹೇಳ್ಬೇಕು ಹೇಳು ನೋಡು, ನಮ್ಮಪ್ಪನ ಮೇಲೆ ಆಣೆ ಮಾಡಿ ಹೇಳ್ತಾ ಇದ್ದೀನಿ, ನಾನು ಕುಡ್ದಿಲ್ಲ ಅಂತ ಹೇಳಿದಾಗ ಈ ಕಡೆ ಮೀನನಿಗೂ ಅಷ್ಟೇ ಅವನ ಮೇಲೆ ನಂಬಿಕೆ ಬರೋಕ್ಕೆ ಶುರುವಾಗತ್ತೆ. ಹಾಗೆ ಅವನ ಕಾರು ಸೀಸ್ ಮಾಡಿದ್ದಾರೆ ಅಂತ ಹೇಳಿ ಗೊತ್ತಾಗಿ ಸೂರ್ಯ ತಕ್ಷಣ ಪೊಲೀಸ್ ಸ್ಟೇಷನಿಗೆ ಹೋಗ್ತಾನೆ. ಸರ್ ನಮ್ಮ ಕಾರ್ ಬಿಟ್ಬಿಡಿ ಸರ್, ನನಗೆ ಅದರಿಂದನೇ ಜೀವನ ನಡೆಯೋದು ಅಂತ ಹೇಳಿದ್ದಕ್ಕೆ, ಏನೋ ನೀನು ಕುಡಿದ್ಬಿಟ್ಟು ಕಾರು ಡ್ರೈವ್ ಮಾಡ್ತೀಯಾ, ಇದರಿಂದ ಎಷ್ಟು ಜನಕ್ಕೆ ತೊಂದರೆ ಆಗ್ತಾಯಿದೆ ಗೊತ್ತಾನೋ ನಿನಗೆ, ನಾನಂತೂ ಕಾರ್ ಬಿಡಲ್ಲ, ಅಕಸ್ಮಾತ್ ಬಿಟ್ಟರು ನೀನು ಓಡಿಸೋ ಹಾಗಿಲ್ಲ, ನಿನ್ನದು ಲೈಸೆನ್ಸೇ ಕ್ಯಾನ್ಸಲ್ ಮಾಡಿಸ್ತೀನಿ ಅಂತ ಹೇಳಿದಾಗ ಸೂರ್ಯ ಹೇಳ್ತಾನೆ, ಸರ್ ಆ ರೀತಿ ಮಾತ್ರ ದಯವಿಟ್ಟು ಮಾಡಬೇಡಿ ಸರ್, ನನಗೆ ಗೊತ್ತಿರೋದು ಇದೊಂದೇ ಕೆಲಸ, ಇದಿಲ್ಲ ಅಂದರೆ ನಮ್ಮ ಜೀವನನೇ ಹಾಳಾಗತ್ತೆ, ದಯವಿಟ್ಟು ನನ್ನ ಮಾತು ನಂಬಿ ಸರ್, ನಾನು ನಿಜ ಹೇಳ್ತಾ ಇದ್ದೀನಿ, ನಾನು ಕುಡಿದಿಲ್ಲ ಸರ್, ಇದು ಯಾರೋ ಏನೋ ಏನು ಫೋಟೋ ಮಾಡಿಬಿಟ್ರೋ ಏನೋ ನಂಗೆ ಗೊತ್ತಿಲ್ಲ ಅಂತ ಹೇಳಿ ಈ ಕಡೆ ಸೂರ್ಯ ಕೇಳ್ಕೊತಾ ಇರ್ತಾನೆ. ಈ ಕಡೆ ಶಾಂತಿ ಇಲ್ಲ, ಹೇಗಾದರೂ ಮಾಡಿ ನಿಜ ಏನು ಅಂತ ಹೇಳಿ ಪತ್ತೆ ಮಾಡಲೇಬೇಕು ಅಂತ ಹೇಳಿ ಬಾರ್ ಹತ್ರ ಬರ್ತಾಳೆ. ಬಾರ್ ಹತ್ರ ಬಂದಾಗ ಒಬ್ಬ, ಏ ಅಲ್ಲಿ ನಿಲ್ಲಿಸೋ ನಿಲ್ಲಿಸೋ ಗಾಡಿನ, ಅಲ್ಲಿ ನೋಡು ಹುಡುಗಿ ಬರ್ತಾ ಇದ್ದಾಳೆ, ಅದು ಬಾರ್ ಹತ್ರ, ಈ ನಮ್ಮ ಸಮಾಜ ಎಷ್ಟಕ್ಕೋಯ್ತೋ ಏನೋ, ತಡೆಯೋ ವೀಡಿಯೋ ಮಾಡ್ತೀನಿ ಅಂತ ಹೇಳಿ ಬಂದು ಅವಳ ಹತ್ರ ನಿಂತು, hi friends, welcome to my channel, ನೋಡಿ ಇಲ್ಲಿ ನಮ್ಮ ಸಮಾಜ ಎತ್ತ ಸಾಗ್ತಾ ಇದೆ, ಹುಡುಗಿಯರು ಬಾರ್ ಮುಂದೆ ಬಂದು ಇಲ್ಲಿ ಕ್ಯೂ ನಿಂತಿದ್ದಾರೆ ಅಂತ ಹೇಳಿದಾಗ ಶಾಂತಿ ಮೀನಾ ಕರೀತಾಳೆ, ಬಾಪ ಇಲ್ಲಿ ವಿಡಿಯೋ ಮಾಡ್ತಾ ಇದ್ದೀರಾ ಅಂದಾಗ, ಹೌದು ಮೇಡಮ್ ಅಂದಾಗ, ಬಾಪ ಹತ್ರ ಅಂತ ಹೇಳ್ತಾಳೆ. ಬಂದ ತಕ್ಷಣ ಅವ್ನ ಕೆನ್ನೆಗೊಡ್ದಲ್ಲ, ನಿಮಗೆ ಮಾನ ಮರ್ಯಾದೆ ಇದೆಯಾ? ಹಾಂ, ನಿಮ್ಮಂಥವ್ರಿಂದನೇ ನಮ್ಗಳ ಸಂಸಾರ ಹಾಳಾಗ್ತಾ ಇರೋದು. ಅಲ್ಲ, ಮೊನ್ನೆನೂ ಅಷ್ಟೇ 2 ದಿನದ ಹಿಂದೆ ನಮ್ಮ ಯಜಮಾನ್ರದ್ದು ಈ ರೀತಿ ವಿಡಿಯೋ ಮಾಡಿ ಸೋಷಿಯಲ್ ಮೀಡಿಯಾಕ್ಕೆ ಬಿಟ್ಟು ಇವತ್ತು ನಮ್ಮ ಜೀವನನೇ ನರಕ ಮಾಡಿಬಿಟ್ಟಿದ್ದೀರಾ. ಅಲ್ಲ, ನಮ್ಮ ಯಜಮಾನರು ಕಸ್ಟಮರ್ ಜೊತೆ ಬಂದಿದ್ದಕ್ಕೆ ನೀವು ಇಷ್ಟೆಲ್ಲ ಮಾಡಿದ್ದೀರಲ್ಲ, ನಿಮ್ಗೆ ಏನು ಹೇಳಬೇಕು ಅಂತ ಹೇಳಿ ಚೆನ್ನಾಗಿ ಗ್ರಹಚಾರ ಬಿಡಿಸ್ತಾಳೆ. ತನ್ನ ಗಂಡನ ನೆನಪರಾಧಿ ಅಂತ ಹೇಳಿ ಸಾಬೀತು ಮಾಡ್ತಾಳ ಅಂತ ಹೇಳಿ ಮುಂದಿನ ಸಂಚಿಕೆಗಳಲ್ಲಿ ತಿಳಿದುಕೊಳ್ಳೋಣ. ಚಾನಲ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.